ನಮಸ್ತೆ, I am Nagaraj Kuduple, ನಾನು ಅಡ್ವೊಕೇಟ್. ಈಗ ಮಧ್ಯಂತರ ತಡೆ ಸಿಕ್ಕಿದೆ, ಯಾವುದೇ ಎಫ್ ಐ ಆರ್ ದಾಖಲಿಸುವ ದಾಖಲಿಸುವಂತಿಲ್ಲ. ಆದ್ದರಿಂದ ಮುಂದಿನ ವಿಚಾರಣೆ ಆಗುವವರೆಗೆ ಕೆಳ ಕೋರ್ಟ್ಗಳಿಗೆ ಯಾವುದೇ ಇದಾಗಿ ಮಧ್ಯಂತರ ಆದೇಶ ಆಗಿದೆ. ನಾನು ಮೊನ್ನೆನೇ ಹೇಳಿದ್ದೆ, ಹೈಕೋರ್ಟ್ ರಿಟ್ ಹೋಗ್ತಾರೆ, ಹತ್ತು ದಿವಸ ಯಾವುದೋ ಇಲ್ಲಿ ಇಲ್ಲಿ ಹೈಕೋರ್ಟ್ನಿಂದ ಆದೇಶ ಆಗುವ ಒಂದು ಇದರಿಂದ ಯಾವುದೋ ಆಗ ಮಾಡಬೇಡ್ರಿ ಅಂಥೇಳಿ ಆದೇಶ ಕೊಟ್ಟಿದ್ದಾರೆ. ದೂರಿನ ಬಗ್ಗೆ ತೀರ್ಪು ನೀಡಬೇಕಿತ್ತು. ಆದರೆ ಅದಕ್ಕೆ ಈಗ ಅಲ್ಲಿ ಮಟ್ಟ ಯಾವುದನ್ನು ನೀವು ಆದೇಶ ಮಾಡಬೇಡ್ರಿ ಅಂತ ಸಬಾರ್ಡಿನೇಟ್ ಕೋರ್ಟ್ಗೆ ಮಾನ್ಯ ಗೌರವಾನ್ವಿತ ಹೈಕೋರ್ಟ್ ಇವತ್ತು ಆದೇಶ ಕೊಟ್ಟಿದೆ. ನಾನು ಹೇಳಿದ್ದೆ, ನಾನು ಮೊನ್ನೆನೇ ಹೇಳಿದ್ದೆ, ಅದನ್ನು ಪ್ರಶ್ನೆ ಮಾಡ್ತಾರೆ ಹೈಕೋರ್ಟ್ನಲ್ಲಿ ರಿಟ್ ಹಾಕಿ ರಿಟ್ ಹಾಕಿ ಅದನ್ನು ಕೇಳಿ ಇವರ ಆರ್ಡ್ರಿಗೆ ಸ್ಟೇ ತೊಗೊಂತಾರೆ ಅಂತ ಹೇಳಿದ್ದೆ. ಇವತ್ತು ಸ್ಟೇ ತೊಗೊಳೋದರ ಬದಲಾಗಿ ಕೆಳ ಕೋರ್ಟ್ಗಳು ಯಾವುದೇ ನಿರ್ಧಾರವನ್ನು ತೊಗೋಬೇಡ್ರಿ. ಅದರಿಂದ ಅಂದರೆ ಕೆಳ ಕೋರ್ಟ್ಗಳಿಗೆ ಕಾನ್ಸ್ಟಿಟ್ಯೂಷನಲ್ ಬೆಂಚು ಇರೋದಿಲ್ಲ, ಇದು ಕಾನ್ಸ್ಟಿಟ್ಯೂಷನಲ್ ರೆಮಿಡಿಯನ್ನು ತೀರ್ಮಾನ ಮಾಡುವಂಥ ಅಧಿಕಾರ ವ್ಯಾಪ್ತಿ ಬರೋದಿಲ್ಲ. ಸೊ ಏನು ಬರ್ತದೆ ಅಂದರೆ ಸಾಂವಿಧಾನಿಕವಾದಂಥವಂಥ ಹುದ್ದೆಯಿಂದ ಕೊಟ್ಟಂಥ ಆದೇಶವನ್ನು ಪ್ರಶ್ನೆ ಮಾಡಲಿಕ್ಕೆ, ಅದು ಸರಿ ತಪ್ಪು ಅಂತ ಹೇಳಲಿಕ್ಕೆ ಮಾನ್ಯ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯಗಳಿಗೆ ಅಧಿಕಾರ ವ್ಯಾಪ್ತಿ ಇರೋದಿಲ್ಲ. ಸೊ ಆದ್ದರಿಂದ ಅದರ ಆಧಾರದ ಮೇಲೆ ಯಾವುದೇ ಒಂದು ಕಾಗ್ನಿಸೆನ್ಸ್ ಆರ್ಡರ್ ಆಗಲಿ ಏನಾಗಲಿ ತೊಗೋಬೇಡ್ರಿ, ಯಾವುದೇ ಒಂದು ಪ್ರೊಸೀಡಿಂಗ್ಸ್ಗೆ ಸ್ಟೇ ಕೊಟ್ಟಿದ್ದಾರೆ. ಸೊ ಈ ಇದಕ್ಕೆ ಸ್ಟೇ ಕೊಟ್ಟಿಲ್ಲ, ಈ ಆದೇಶಕ್ಕೆ, ಈ ಗವರ್ನರ್ ಆದೇಶಕ್ಕೆ ತಡೆ ಕೊಟ್ಟಿಲ್ಲ. ಮಧ್ಯಂತರ ತಡೆ ಅಂದರೆ ಈ ಒಂದು ಸ್ಯಾಂಕ್ಷನಿನ ಆಧಾರದ ಮೇಲೆ ನೀವು ಯಾವುದೋ ಪ್ರೊಸೀಡಿಂಗ್ಸನ್ನು ಇಲ್ಲಿ ಆದೇಶ ಆಗೋವರೆಗೂ ಯಾವುದನ್ನು ವಿಚಾರಣೆಯನ್ನು ಮುಂದುವರಿಸಬೇಡ್ರಿ ಅಂಥೇಳಿ ಕೊಟ್ಟಿದ್ದಾರೆ. ಈ ವಿಚಾರವನ್ನು ನಾನು ಮೊನ್ನೆನೇ ಹೇಳಿದ್ದೆ. ಸಿದ್ದರಾಮಯ್ಯ ಸರ್ ಪರವಾಗಿ ನಾನು ಮಾತಾಡುವಾಗ ಕಾನೂನಿನ ವಿಶ್ಲೇಷಣೆಯನ್ನು ಮಾಡಿದ್ದೆ. ಇದು ಸಿದ್ದರಾಮಯ್ಯ ಸರಿಗೆ ಮೊದಲನೇ ಜಯ. ಸೊ ಇದು ಮೇಲ್ನೋಟಕ್ಕೆ ಇದಕ್ಕೆ ತಡೆ ಸಿಕ್ಕಿರಬೇಕಾದ್ರೆ ಈ ಕೇಸ್ನಲ್ಲಿ ಯಾವುದೇ ಹುರುಳಿಲ್ಲ, ಇದು ಬಿ ಸಿವಿಲ್ ನೇಚರ್ ಅಂಥೇಳಿ ಗೌರವಾನ್ವಿತ ಹೈಕೋರ್ಟ್ಗೂ ಸಹ ಮನವರಿಕೆ ಆಗ್ತದೆ. ಇದು B civil and directly the honourable chief minister of Karnataka Mister Siddaramaiah was not at all involved in the either corruption or the ಅಕ್ರಮ ಆಸ್ತಿ. ಇದನ್ನು ಯಾರು ಏನು ಬೇನಾಮಿ ಟ್ರಾನ್ಸಾಕ್ಷನ್ಸು ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ ಅಂತಂದು ಹೇಳಿ ಏನನ್ನು ಮಾಡ್ತದಾರಲ್ಲ, ಅದೆಲ್ಲ ಸುಳ್ಳು. ಅದು ಆ ಮೇಡಮರಿ ತೊಗೊಂಡದ್ದು. ನೀವು ಬಿಗ್ ಬಾಸ್ ಹೋಗೋದು ಇಡೀ ಸೋಷಿಯಲ್ ಮೀಡಿಯಾ ಖುಷಿ ಪಡುವ ಸುದ್ದಿ. ಎಸ್, ಇಲ್ಲ ಹೋಗ್ತದೆ. ನೀ ಏನೋ ಆಗ ಅಕ್ಟೋಬರ್ನಾಗ ಅಂದಿದ್ದಾರೆ, ಹೋಗ್ತೀನಿ ಗಣ ಸಿಂದಿಗೆಯವರೇ, ಅಕ್ಟೋಬರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಎಲ್ ಮಂಜುಳಾ ಮಹೇಶ್ ಮೇಡಮ್ ನೋಡ್ತಾ ಇದ್ದಾರೆ. ಮೇಡಮ್ ಆರಾಮಿದ್ದೀರಾ? ಅದೊಂದು ಫೇಕ್ ಮೇಡಮ್ ಅರೇ, ಮೊನ್ನೆ ಏನೋ ಒಂದು ವಿಷಯ ಕೇಳಿದ್ರಿ ನೀವು, ಅದು ಫೇಕ್, ಯಾರೋ ಎಡಿಟ್ ಮಾಡಿ ಕೈ ಬಿಟ್ಟಿದ್ದಾರೆ. ಅದು ನಾನು ಉದ್ದೇಶ ಇಲ್ಲ ಆ ಥರ. ನಾನು ಯಾವಾಗಲೂ ಎಲ್ಲ ಸಮಾಜದ ಜೊತೆಗೆ ಇರ್ತೀನಿ. ಯಾವುದೇ ಒಂದು ಸಮಾಜವನ್ನು ಹೀಯಾಳಿಸಿ ನಾನು ಮಾತಾಡೋದಿಲ್ಲ. ನಾನು ಮುಸ್ಲಿಂ ಸಮಾಜನೇ ಹೀಯಾಳಿಸೋದಿಲ್ಲ. ಎಲ್ಲ ಧರ್ಮವನ್ನು ಎಲ್ಲ ಜಾತಿಯನ್ನು ಗೌರವಿಸೋನು ನಾನು. ಸೊ ಅದರಿಂದ I have no any hater to particular community. ಆದ್ದರಿಂದ ಎಲ್ಲ ಸಮುದಾಯಗಳ ಜೊತೆಗಿದ್ದೇನೆ ನಾನು. ಹೆಚ್ಚು ಕಡಿಮೆ ಯಾರು ಒಂದು ಶೋಷಣೆಗೆ ಒಳಪಟ್ಟಿದ್ದಾರೆ ಆ ಸಮಾಜದ ಜೊತೆ ನಿಂತದ್ದಕ್ಕೆ ನನಗೆ ಮೊನ್ನೆ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ ಕೌಂಟರ್ನ. ಆ ರೀತಿ ಮಾಡಿದರೆ ನಮಗೆ ಮನೋದೌರ್ಬಲ್ಯ ಆಗ್ತದೆ, ಹೋರಾಟ ಮಾಡಲಿಕ್ಕೆ ನನಗೆ ಇದು ಆಗ್ತದೆ. ಸೊ that ಅದಕ್ಕೆ ನಾನು ಕೆಲವೊಂದು ಕೇಸುಗಳನ್ನು ನಾನು ಹಿಡಿದದನೀಗ, ಅಂಥ ಕೇಸುಗಳನ್ನು ನಾನೇ ಕೈ ಬಿಡ್ತಿದ್ದೇನೀಗ. ಯಾಕಂದರೆ ನಾನು ಬಡವರು ಇದು ಅಂಥೇಳಿ ನಾನು ಅವ್ರನ್ನ ದೊಡ್ಡ ದೊಡ್ಡ ಇವ್ರನ್ನ ವಿರುದ್ಧ ಹಾಕ್ಕೊಂಡು ನಾನು ಇವ್ರಿಗೆ ಬೇಲ್ ಕೊಡಿಸೋದು, ಕೇಸ್ ನಡೆಸೋದು ಇದನ್ನು ಮಾಡ್ತಾಯಿದ್ದೆ. ದಿಲ್ಲಿ ಮಠ ದುಡ್ಡು ಕೊಡಲಿ ಬಿಡಲಿ ಏನೋ ಮಾಡ್ತಾಯಿದ್ದೆ. ಸೊ ಇವತ್ತು ನನಗೆ ಈ ಥರ ಮಾಡಿ ಮತ್ತು ಅದ್ರ ಮೇಲೆ ಏನೇನೋ ಇದು ಮಾಡ್ತಿದಾರೆ ಅಂದಾಗ ನಾನು ಸುಮ್ಮನೆ ನಾನು ಹಿಂದೆ ಸರಿತಿದ್ದೀನಿ. ನನ್ನ ಒಂದು ಇದರಿಂದ ಆ ಒಂದು ಕೆಲವೊಂದು ವಿಚಾರಣೆಗಳಿಂದ ನಾನು ಹಿಂದೆ ಸರಿತಿದ್ದೀನಿ. Actually I have no intention to do that one. ಉದ್ದೇಶ ಇರಬೇಕು ಅದಕ್ಕೆ. ಯಾವುದಾದ್ರೂ ಒಂದು ಸಮಾಜಕ್ಕಾಗಲಿ ಯಾವುದಾದ್ರೂ ವ್ಯಕ್ತಿಗಾಗಲಿ ನಿಂದನೆ ಮಾಡಬೇಕಾದ್ರೆ ಉದ್ದೇಶ ಇರಬೇಕು. ಎಲ್ ಮಂಜುಳಾ ಮೇಡಮ್ನ ಮೇಲೆ ನನಗೆ ಉದ್ದೇಶ ಇರಬೇಕು, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಕು ಅನ್ನೋ ಉದ್ದೇಶ ನನಗಿರಬೇಕು. ಅದಿಲ್ಲ. What is benefit to me? L Manjula madam ನಿಮ್ಮ ಬಗ್ಗೆ ಆಗಲಿ ನಿಮ್ಮ ಸಮಾಜದ ಬಗ್ಗೆ ಆಗಲಿ ಮಾತಾಡಿದರೆ, ಕೆಟ್ಟದಾಗಿ ಮಾತಾಡಿದರೆ ನನಗೇನು ಲಾಭ ಇದೆ? ನಾನು ಇನ್ನೂ ಒಳ್ಳೇದು ಮಾತಾಡ್ತಿದ್ದೀನಿ ನಿಮ್ಮ ಬಗ್ಗೆ, ನಿಮ್ಮ ಸಮಾಜದ ಬಗ್ಗೆ ಒಳ್ಳೆಯದನ್ನು ಮಾತಾಡಬಲ್ಲೆ, ಕೆಟ್ಟದ್ದನ್ನು ಈ ನಾಲಿಗೆಯಿಂದ ಬರೋದಿಲ್ಲ. ಎಲ್ಲ ಸ್ಲಿಪ್ ಆಫ್ ಟಂಗ್ ಏನೋ ಮಾಡಾಗಿರ್ಬೇಕು, ಯಾರಿಗೆ ಬುದ್ಧಿ ಹೇಳ್ಬೇಕಾದ್ರೆ ನಾಲಿಗೆ ಜಾರಿ ಏನಾದರೂ ಮಾತಾಡಿರಬೇಕು. ಅದನ್ನು ಹೋಗಿದೆ ಯಾರೋ ಎಡಿಟ್ ಮಾಡಿ ಅದನ್ನು ಏನೇನೋ ಮಾಡಿ ಕೊಟ್ಟಿದ್ದಾರೆ, ಏನೇನೋ ಮಾಡಿದ್ದಾರೆ, ಏನೋ ಮಾಡಿದ್ದಾರೆ. ಅದನ್ನು ನನ್ನ ಬಗ್ಗೆ ಆ ಥರ ಮಾಡಿದರೆ, ಬಟ್ ನಾನು ಹಾಗಿಲ್ಲ. ನಾನು ಕಾನೂನನ್ನು ಗೌರವಿಸುವ ಮನುಷ್ಯ, ಸಂವಿಧಾನವನ್ನು ಗೌರವಿಸುವ ಮನುಷ್ಯ, ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಮ್ಮ ಗೌರವಿಸುವ ಮನುಷ್ಯ. ಎಲ್ಲ ರೀತಿಯ ದೇಶದ ಗಾಂಧೀಜಿ ಶಾಂತಿ ಏನು ಅಹಿಂಸೆ ಕಾಪಾಡಿ ನಮಗೆ ಇದನ್ನು ಕೊಡಿಸಿದಂಥ ಗಾಂಧಿವಾದಿ ನಾನು. ಸೊ ಹೀಗಾಗಿ ನಾವು ಯಾವುದೂ ಆ ಥರ ಕಾನೂನು ಕೈಗೆ ತಗೊಳ್ಳುವಂಥ ಒಂದು ಮನುಷ್ಯ ಅಲ್ಲ. ಸೊ ಆದ್ದರಿಂದ ನೀವು ಅವಾಗ ಪ್ರಶ್ನೆ ಕೇಳಿದ್ದಕ್ಕೆ ಅದಕ್ಕೆ ನಾನು ಸೈಲೆಂಟಾಗಿದ್ದೆ. ಮತ್ತದು ಉತ್ತರ ಹೇಳಿ ನೀವು ಅದೊಂದು ಇಶ್ಯೂ ಆಗಬಾರ್ದು ಅಂತ. ಅದು ಟೂ ಇಯರ್ಸ್ ಬ್ಯಾಕ್ ಮೇಡಮ್, ಅದು ಈಗ ಎಡಿಟ್ ಮಾಡಿ ಕಳಿಸ್ಯಾರ ಅದನ್ನು. ಟೂ ಇಯರ್ಸ್ ಬ್ಯಾಕು ಒಬ್ಬನ ಯಾರೋ ನನಗೆ ಪ್ರಶ್ನೆ ಕೇಳಿದ್ದ, ನೀನು ಇವ್ರ ಫೋಟೋ ಹಾಕ್ಕೊಂಡಿದ್ದೀ, ನೀನು ಆ ಜಾತಿನಾ, ನೀನು ಟಿಪ್ಪು ಸುಲ್ತಾನ್ ಫೋಟೋ ಹಾಕ್ಯಂಡು ನೀ ಆ ಜಾತನ, ಹಾಂ ನೀ ಅವ್ರ ವಂಶಸ್ಥನ ಅಂತ ಕೇಳಿದ್ರು. ಅದಕ್ಕೆ ನಾನು ಅವ್ರ ವಂಶಸ್ಥನ, ನೀವು ಉಂಟು ಮಾಡಿ ನೋಡು ಅಂತ ನಾನು ಉತ್ತರ ಹೇಳಿದ್ದೆ. ಆದರೆ ಅವ್ರು ಮಾತಾಡಿದ್ದು ಬಿಟ್ಟಿದಾರೆ, ನಂದು ಅಷ್ಟ ಕಟ್ ಮಾಡಿ ಹಾಕಿ ಎಲ್ಲರಿಗೂ ಅದನ್ನು ಇದು ಮಾಡಿದ್ದಾರೆ. ಎಲ್ಲರಿಗೂ ನನ್ನ ಮೇಲೆ ಕೆಟ್ಟ ಭಾವನೆ ಬರಂಗೆ ಮಾಡ್ಯಾರೆ. ನಮಗೂ ಅವ್ರಿಗೂ ಜಗಳ ಅಲ್ಲಿ ಮಾಡಿದ್ದಾರೆ. ಸೊ ಮಾಡಲಿ, ಏನು ಮಾಡಿದ್ರು ಸಹಿತ ಸತ್ಯ ಅನ್ನೋದು ಒಂದು ಇರ್ತದೆ ಮೇಡಮ್ಮ. ಸತ್ಯ ಅನ್ನೋದು ಐತಲ್ಲ, ನಾನು ಸತ್ಯನೇ ಯಾವಾಗಲೂ ಇರು ನಂದು. ಯಾರು ನನಗೇನು ಯಾರಿಂದ ಏನು ಇದು ಮಾಡಬೇಕು, ಬ್ಲ್ಯಾಕ್ ಮೇಲ್ ಮಾಡಬೇಕು, ಅಥವಾ ಕಾನೂನಿದೆ ಯಾರಿಗಾರು ಹೆದರ್ಸ್ಬೇಕು. ನನ್ನ ಹೆದರ್ಸಕ್ಕೆ ಬರ್ಸಾರ ಬರ್ತಾರೆ, ನನಗೆ ಹೆದರ್ಸಕ್ಕೆ ಬರ್ತಾರೆ, ಹಿಂಗದೆ ಹಂಗದೆ ಹಿಂಗದೆ ಅಂತೇಳಿ ಮಾಡೋಕ್ಕೆ ಬರ್ತಾರೆ. ನಾನು ಮಾಡಲ್ಲ, ಯಾಕಂದರೆ ತುಂಬಿದ ಕೊಳ ತುಳ್ಕಲ್ಲ ಮೇಡಮ್, ತುಂಬಿದ ಕೊಡ ತುಳ್ಕೋದಿಲ್ಲ. ನಾ ಮೊನ್ನೆ ಹೇಳಿದ್ದೆ ನೋಡಿರಿ, ಸಿದ್ದರಾಮಯ್ಯ ಸರ್ಗೆ ಸ್ಟೇ ಸಿಗ್ತೈತಿ, ಅದು ಆರ್ಡ್ರ್ ಏನಾಗೋದಿಲ್ಲ ಅಂದಿದ್ದೆ, ಇವತ್ತು ಹಂಗಾಗಿದೆ. ಸೊ ಅದರಿಂದ hats off to one and all. ಇಡೀ ಕರ್ನಾಟಕದ ಎಲ್ಲ ಜನಾಂಗ, ಎಲ್ಲ ಧರ್ಮೀಯರು, ಎಲ್ಲ ಸಮಾಜ, ಭಾರತೀಯರಿಗೆ, ಎಲ್ಲ ಸಮಾಜವನ್ನು, ಎಲ್ಲ ಧರ್ಮೀಯರನ್ನು ಗೌರವಿಸುತ್ತಾ ನಾಗರಾಜ್ ಕುಡುಪ್ಲಿ ಈ ಒಂದು ಲೈವನ್ನು ಮುಗಿಸ್ತೀನಿ. ಜೈ ಹಿಂದ್, ಕೈ ಜೈ ಕರ್ನಾಟಕ.